Hi hello friends, welcome back to Gubbi's vlog. ನಾವಿವತ್ತು ನಮ್ಮೂರಲ್ಲಿ ತೋಟದಕ್ಕೆ ಬಂದಿದ್ದೀವಿ. ಅಪ್ಪಾರ್ ತೋಟದಲ್ಲಿ ಅಡಿಕೆ ತೋಟಕ್ಕೆ ಬಂದಿದ್ದೀವಿ. ಇಲ್ಲಿ ಮಕ್ಕಳೆಲ್ಲ ಎಂಜಾಯ್ ಮಾಡ್ಕೊಂಡು ಆಡ್ಕೊಂಡು ಹೋಗ್ತಾ ಇದ್ದಾರೆ. ನೋಡಿ, ತೋಟ ತೋರಿಸ್ತೀನಿ ಒಂದು ಟೈಮು. ಎಳ್ನೀರು ಕುಡಿಯೋಕೆ ಬಂದಿದ್ದೀವಿ. ಹಾಗೆ ಕೃಷಿ ಹೊಂಡನೂ ಇದೆ ಇಲ್ಲಿ, ತೋರಿಸ್ತೀನಿ ಬನ್ನಿ ನೋಡೋಣ ಕೃಷಿ ಹೊಂಡನ. ನೋಡಿ, ಕೃಷಿ ಹೊಂಡ ಇದು. ಇಲ್ಲಿ ಇಲ್ಲಿಂದ ನೀರು ಬರುತ್ತಲ್ಲ, ಅದೆಲ್ಲ ಕೃಷಿ ಹೊಂಡದ ಸಂಗ್ರಹ ಆಗುತ್ತೆ. ಆಮೇಲೆ ನೆಕ್ಸ್ಟ್ ಅಲ್ಲಿಂದ ಮೋಟ್ರ್ ಹಚ್ಬಿಟ್ಟು ತೋಟಕ್ಕೆ ಬಿಡ್ತಾರೆ. ಹಿಂಗೆ ಹಲಸಿನ ಮರ, ಅಲ್ಲಿ ದನಗಳಿದ್ದಾವೆ. ಹಳ್ಳಿ ಲೈಫ್ ಚೆಂದ ಅಲ್ಲ ನೋಡೋದಿಕ್ಕೂ ಎಂಜಾಯ್ ಮಾಡೋದಕ್ಕೂ. ಅಲ್ಲಿರೋರಿಗೆ ಗೊತ್ತಿರುತ್ತೆ ಹಳ್ಳಿ ಲೈಫ್ ಹೆಂಗಿರುತ್ತೆ ಅಂತನ. ಮೇಲೆ ನೋಡೋರಿಗೆ ಮಾತ್ರ ಚೆಂದ ಅನಿಸುತ್ತೆ, ಅದರಲ್ಲಿ ಎಷ್ಟು ಕಷ್ಟ ಇರುತ್ತೆ, ಎಷ್ಟು ಕಷ್ಟಪಟ್ಟರೆ ಅದರ ದುಡಿಮೆ ಬರುತ್ತೆ ಅನ್ನೋದು ಅನುಭವಿಸೋರ್ಗೂ ನೋಡೋರ್ಗೂ ಗೊತ್ತಿರುತ್ತೆ. ನೋಡಿ ಇಲ್ಲಿ ಹೋಗ್ತಾ ಇದ್ದಾರೆ ಮಕ್ಳೇನ ಮಾಡ್ತಾ ಇದ್ದಾವೆ ನೋಡಿ, ತೋರಿಸ್ತೀನಿ. ಎಳ್ಳಿ ಎಳ್ನೀರು ಕುಡಿಯೋಕ್ಕೆ ಡ್ರಿಪ್ ಪೈಪ್ ಕಿತ್ಕೊಂತ ಇದ್ದಾವೆ ನೋಡ್ರಿ. ಇಲ್ಲಿ ಲ್ಯಾಟ್ರಲ್ ಪೈಪ್ ಇರುತ್ತಲ್ಲ, ಅದನ್ನ ಕಿತ್ಕೊತಾ ಇದ್ದಾವೆ ಎಳ್ನೀರು ಕುಡಿಯೋಕೆ ನಮ್ಮ ಮಕ್ಕಳು.
ಏ ಕಿಲಿತ ನೋಡಮ್ಮ, ಕೀಳಕ್ ಬಿಡ್ತೀರ.
ಬರ್ರಿ ಮುಂದೆ ಹೋಗೋಣ.
ಏ ಇದು ಇದಕ್ಕೆ ಒಲ್ಲ ನೀರು.
ಹ್ಞೂ ಅಲ್ಲೆಲ್ಲೂ ಮ ನೋಡ್ರಿ, ಹೊಲದಲ್ಲಿ ಇರ್ಬೆಗೂಡು, ಇರ್ಬೆ ಗೊದ್ದ ಬರುತ್ತಲ್ಲ, ಗೊದ್ದ ಹಿಂಗೆ ದೋರ್ ಮಾಡಿರೋದಂತೆ, ಎಷ್ಟು ದೊಡ್ಡದಾಗೈತಿ ದೋರು.
ಬೋರಲ್ಲ, ಹೋಲು.
ಹೋಲ್ ಹೋಲ್ ನೋಡಿ, ಅಡಿಕೆ ಮರ ಅಡಿಕೆ ಮರನೇ ಬೀಳಿಸ್ಬಿಡ್ತಾವೆ ನೋಡ್ರಿ. ಇಲ್ಲಿ ಅಡಿಕೆಕಾಯಿ ಬಿದ್ದಾವೆ ಅಂತ ನಮ್ಮ ಹುಡುಗರು ಆಯ್ತಾ ಇದ್ದಾವೆ ಎರಡೂ. ನೋಡಿ ಎಷ್ಟೊಂದು ಅಡಿಕೆಕಾಯಿ ಬಿದ್ದಾವಲ್ಲ, ಅವನ್ನೆಲ್ಲ ಆತ್ಕೊಂತ ಇದ್ದಾರೆ. ನಾ ನನ್ನ ಮಗಳು ಅಲ್ಲೊಂದು ಇಲ್ಲೊಂದು ಆಯ್ತಾಳೆ, ಬರೀ ಎಲ್ಲೋ ಕಲರ್ ಕಾಣೋನು, ಫುಲ್ ನೀಟಾಗಿ ಆಯ್ತಾ ಇಲ್ಲ. ಈ ಕಡೆ ತಿರುಗ್ರಿ.
ಹಾಗೆ ಅಲ್ಲೇನು ಅಡಿಕೆಕಾಯಿ ಹಾತ್ಕೊಂಡ್ಬಿಟ್ಟು ಮುಂದೆ ಬಂದ್ವಿ. ಅಲ್ಲೇ ಪಕ್ಕದಲ್ಲೇ ಚಿಕ್ಕ ಅಡಿಕೆ ಗಿಡಗಳು ಇಟ್ಟಿದ್ದಾರೆ. ಅಲ್ಲಿ ಸಿಂಕ್ ಪ್ಲೇಯರ್ ಹಾಕ್ಬಿಟ್ಟು ನೀರು ಬಿಟ್ಟಿದ್ರು ನೋಡಿ, ತೋರಿಸ್ತಾ ಇದ್ದೀನಿ ಸಿಂಕ್ ಪ್ಲೇಯರ್ ಹಾಕಿರೋದು. ಹಾಗೆ ಅಲ್ಲಿ ಜೋಳನೂ ಸತ ಹಾಕಿದ್ರು, ಯಾಕಂದರೆ ದನಕ್ಕೆ ಬೇಕು ಅಂತ. ನೋಡಿ ಅದು ಎಲ್ಲ ಉಟ್ಕೊಂಡಿದೆಯಲ್ಲ, ಅದು ಉಟ್ಕೊಳ್ಲಿ ಅಂತ ಸಿಂಕ್ ಪ್ಲೇಯರ್ ಹಾಕಿ ಸಿಂಕ್ ಪ್ಲೇಯರ್ ಹಾಕಿದರೆ ಎಲ್ಲದಕ್ಕೂ ಉಟ್ಕೊಳುತ್ತೆ ಅಂತನ.
ನಮ್ಮ ಹೆಣ್ಮಕ್ಳು ಅಡಿಕೆಕಾಯಿ ಅಡಿಕೆಕಾಯಿ ಏರ್ಸ್ಕೊಂಬಿಟ್ಟು ಬರ್ತಾ ಇದ್ದಾರೆ.
ನಮ್ಮ ತೋಟದಲ್ಲಿ ಬಂದು ಎಷ್ಟೊಂದು ಅಡಿಕೆಕಾಯಿ ಇದ್ದಾರೆ. ಇದು ಎರಡೇ ಮರದ ಹತ್ರ ಆದಿರೋದು ಅಡಿಕೆಕಾಯಿ, ಯಾಕಂದ್ರೆ ಎಲ್ಲ ಭಾಳ ಗೋಟಾಗಿ ಬೀಳ್ತಾ ಇದೆ, ಅದಕ್ಕೋಸ್ಕರ ಹಾಕ್ಕೊಂಡ್ ಬಂದಿದ್ದಾರೆ ನೋಡಿ. ಆ ನೋಡಿ, ನಮ್ಮ ತಮ್ಮನ ಹತ್ರ ಎಳ್ಳೀರು ಕೀಳ್ಸ್ಕೊಂತ ಇದೀವಿ ಈಗ. ಎಳ್ಳೀರು ಕೀಳ್ತಾ ಇದ್ದಾರೆ.
ಚಾಲನ
ಅವೆಲ್ಲ ಕೆಳಗೆ ಬಿದ್ದು ಒಡೆದೋಗ್ತಾ ಒಡೆದೋಗ್ತಿದ್ದವು ಕೆಳಗಡೆ ಬಿದ್ದು ಬಿದ್ದು.
ಹೊಸ
ಯಾಕಂದ್ರೆ ಐ ತಡಿಯ ಚಂದು ಪಮ್ಮ ಪ ಮುರಳಿ ಎಲ್ಲ ಒಡೆದೋಗ್ತಿದ್ದಾವ ಅವು ಕೆಳಗಡೆ ಬಿದ್ದು ಬಿದ್ದು. ಏನಾಯ್ತು ಕುಕ್ಕಕ್ಕೆ ನೋಡಿ, ಕುಕ್ ಸರಿ ಇವಾಗ ಎಲ್ಲರಿಗೂ ಅದೇ ಕೀಳೋದು ಅದೇನೆ, ಎಳ್ನೀರು ಕುಡಿ ಕುಕ್ಕಕ್ಕೂ ಅದೇನೆ, ಎರಡಕ್ಕೂ ಒಂದೇ.
ಡ್ರಿಪ್ ತಗ, ಸ್ಟ್ರಾ ತಗ, ಸ್ಟ್ರಾ.
ಎಲ್ಲೈತೆ
ಸ್ಟ್ರಾ ನೋಡಿ ಇಲ್ಲಿ ಹೇಳ್ತಾನೆ, ಸ್ಟ್ರಾ ತಗೊಳ್ರಿ ಅಂತ.
ಮಮ್ಮ? ಇನ್ನೊಂದು ಎರಡೇ ಇರೋದು.
ಹಿಡ್ಕೊಚ್ಚಿ ನಾವು ಇದು ಕೊಡ್ತಾ ಕೊಡ್ತೀನಿ ನಿಂಗೆ.
ಹಾ
ನೋಡ್ರಿ ನನ್ನ ಮಗಳದು ನ್ಯಾಚುರಲ್ ಸ್ಟ್ರಾ, ನ್ಯಾಚುರಲ್ ಅಲ್ಲ, ಡ್ರಿಪ್ಪಿಂಗ್ ಪೈಪ್ ಇರುತ್ತಲ್ಲ ಅದ್ರ ಕಿತ್ಕೊಂಬಂದಾರೆ ಇವನ್ನ ಸ್ಟ್ರಾ ಮಾಡ್ಕೊಳಕ್ಕೆ, ಎಳ್ನೀರು ಕುಡಿಯೋಕೆ ಸ್ಟ್ರಾ. ಜೋಶು ಜೋಶು ಇಲ್ಲಿ
ಅಣ್ಣ ಬೇಡ
ಕುಡಿತಾ ಇರೋ, ಅದ್ರಲ್ಲೇ ಇಟ್ಕೊಂಡು ಕುತ್ಕೋ.
ಬಂತು
ನೋಡಿ ಕಾಯಿನ ಒಂದಕ್ಕೊಂದು ಗಂಟು ಹಾಕೊಂಡು ಮನೆಗೆ ಹಿಡ್ಕೊಂಡು ಹೋಗೋಕೆ ಬತ್ತಾನೆ ಇಲ್ಲ ಇದು ಯಾಕೋ
ಅದು ಬಲ್ತೈತೆ.
ಬಲ್ತೈತಂತಿದ್ ನಮ್ಮ ಮನೆಯವ್ರು ಹೇಳ್ತಾವ್ರೆ. ಬಲ್ತ್ರು ಬರ್ಬೇಕು, ಬರಲಿಲ್ಲ ಅಂದ್ರೆ ಬರ್ಬೇಕು, ಬರ್ತಾ ಇಲ್ಲ ಅದು. ಬಂತು. ಈಗ ಇದು ಇದು ಗಂಟು ಹಾಕಿದ್ರೆ ಆರಾಮಾಗಿ ಹಿಡ್ಕೊಂಡು ಹೋಗ್ಬೋದು ಜೊತೆಗೆ.
ಅಮ್ಮ ಇದನ್ನ ತಗೊಂಬ.
ಹ್ಞೂ ನೋಡಿ.
ಹಾಗೆ ಕೊನೆಯದಾಗಿ ವಿಡಿಯೋ ಹೇಗಿತ್ತು ಅಂತ ನೋಡಿಬಿಟ್ಟು ಫುಲ್ಲು ಕಮೆಂಟ್ ಮಾಡೋದನ್ನ ಮರಿಬೇಡಿ, ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಸತ ಮರಿಬೇಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching my channel.